ನೋಡಿ ದೇವರು ಈ ದೇಹ ಕೊಟ್ಟು ಭೂಲೋಕ ಕಳಿಸಿದ ಈ ದೇಹ ದೇವರು ಹೇಳ್ತಾನೆ ನಿನ್ನ ಕಾಣದ ಲೋಕಕ್ಕೆ ಕಳಿಸ್ತಾ ಇದ್ದೇನೆ ನೀನು ಮರಳಿ ನನ್ನ ಹತ್ರ ಬರಲಿಕ್ಕೆ ನಿಮ್ಗೊಂದು ರಥ ಕೊಡ್ತೇನೆ ಅಂತ ಈ ರಥ ಕೊಡ್ತಿದ್ದಾನೆ ದೇವರು ಕೊಟ್ಟ ದೇಹ ದೇವರ ಬಳಿಗೆ ಕರ್ಕೊಂಡು ಹೋಗುವ ರಥ ಅದಕ್ಕೆ ಸಾಧನ ಶರೀರ ಇದು ನೀ ದಯದಿ ಕೊಟ್ಟದ್ದು ಸಾಧಾರಣ ಸಾಧಾರಣ ಅಲ್ಲ ಯೋಚನೆ ಮಾಡಿ ನೋಡಿ ದೇವರು ಕಡಿಮೆ ಐಟಮ್ ಎಲ್ಲ ಹೊರಗಿಟ್ಟಿದ್ದಾರೆ ಕಟ್ಟು ತುಂಬಾ ಕಡಿಮೆ ಬೆಲೆ ಎಲ್ಲ ಕಡಿಮೆ ತುಂಬಾ ವ್ಯಾಲ್ಯೂಬಲ್ ಎಲ್ಲ ಒಳಗಿಟ್ ಲಾಪ್ ಮಾಡ್ತಿದ್ದಾರೆ ಅಲ್ವಾ ನಮ್ಮಲ್ಲಿ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಹೊರಗಿಟ್ಟು ಬೆಳ್ಳಿ ಬಂಗಾರ ಎಲ್ಲ ಒಳಗಿಟ್ ಲಾಕ್ ಮಾಡ್ತೀವಲ್ಲ ಹಾಗೆ ಕಿಡ್ನಿ ಹಾರ್ಟ್ ಬ್ಲಡ್ ಅವೆಲ್ಲ ಒಳಗಿಟ್ಲಾಕ್ ಮಾಡಿದ್ದಾರೆ ಎಂಥ ವ್ಯಾಲ್ಯೂಬಲ್ ರೀ ಒಂದ್ಸತಿ ದೇವ್ರು ಕೊಟ್ಟದ್ದು ಕಳ್ಕೊಂಡ್ರೆ ಮತ್ತೆ ವಾಪಸ್ ಪಡಿಲಿಕ್ಕೆ ಸಾಧ್ಯವೇ ಇಲ್ಲ ಮತ್ತೆ ಎಷ್ಟು ಜನ ರೀಪ್ಲೇಸ್ಮೆಂಟ್ ಮಾಡ್ತಾರೆ ಆರ್ಟ್ ಹೋದ್ರೆ ಪೇ ಮಾಡ್ಬಿಡಿ ಮೊದಲೇ ಕಟ್ಸ್ಕೊಂಡ್ಬಿಡ್ತಾರೆ ಅಲ್ವಾ ಏನೇ ಇರ್ಲಿ ಒಟ್ಟು ದೇವರು ಕೊಟ್ಟದ್ದು ಇಷ್ಟು ಇದೆ ದೇವರು ಕೊಟ್ಟ ಈ ರಥ ಇದನ್ನ ಉಪಯೋಗಿಸ್ಕೊಂಡು ನಮ್ದು ಲಾಂಗ್ ಜರ್ನಿ ಇದೆ ದೇವ್ರ ಕಡೆ ಹೋಗ್ಲಿಕ್ಕೆ ಇದೆ ಅದಕ್ಕೆ ದೇವರು ನಮ್ಗೆ ಒಂಟಿ ಕಳಿಸ್ಲಿಲ್ಲ ಜೀವನ ಒಟ್ಟಿ ಕಳಿಸ್ಲಿಲ್ಲ ರಥ ಕೊಟ್ಟು ಕಳಿಸಿದ್ದಾನೆ ರಥ ಯಾಕೆ ಕೊಟ್ಟಿದ್ದಾನೆ ಅಂದ್ರೆ ನನ್ನ ಹತ್ರ ಬಂತ ಇದಕ್ಕೆ ಎಷ್ಟಿದೆ ಅಂದ್ರೆ ಹತ್ತು ಇಂದ್ರಿಯಗಳೇ ಕುದುರೆಗಳು ಜ್ಞಾನೇಂದ್ರಿಯ ಕರ್ಮೇಂದ್ರಿಯನ್ ನೋಡಿ ಒಂದು ಹತ್ತು ದಿಕ್ಕಲ್ಲಿ ಹೋಗ್ತಿತ್ತಲ್ಲ ನಮ್ದು ಹಾಗೆ ಹೋಗ್ತಾ ಇದೆ ಕಿವಿ ಇದೊಂದು ಇಂದ್ರಿಯ ಕಡೆ ಇಡೀ ಕಡೆ ಅಲ್ವಾ ನಾಲ್ಗೆ ಕಳ್ಳ ಅಂದ್ರೆ ನಂಬರ್ ಒನ್ ನಾಲ್ಗೆ ಅಷ್ಟು ಕಳ್ಳ ಇಲ್ಲ ಯಾಕೆ ಗೊತ್ತಾ ಎಲ್ಲಾ ಇಂದ್ರಿಯಗಳು ಸೌದ ಹೋಗಿ ಯೂಸ್ ಮಾಡಿ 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 ಸೌದ ಬಿಡುತ್ತೆ ಕಣ್ಣೋಡಿ ನೋಡಿ ನೋಡಿ ಕರ್ಕೊಂಡು ಅಲ್ವಾ ಕಾಲ್ ಸೌದು ಸೌದು ಹೋಗ್ಬಿಡುತ್ತೆ ನಾಲ್ಗೆ ಅದಕ್ಕೆ ಡಾಕ್ಟ್ರು ಹುಷಾರಿಲ್ಲ ಇಲ್ಲ ಅಂದ್ರೆ ಕಣ್ಣು ನೋಡಲ್ಲ ಕಿವಿ ನೋಡಲ್ಲ ನಾಲ್ಗೆ ತೆಗೀತಾರೆ ಯಾಕಂದ್ರೆ ಹುಷಾರ್ ಕಾರಣ ಇದನ್ ಹೇಳಿ ನಾಲ್ಗೆದೆ ಮಹಿಮೆ ಅಲ್ವಾ ನಾಲ್ಗೆ ತುಂಬಾ ಚೆನ್ನಾಗಿ ಇಟ್ಕೋಬೇಕು ನಾಲ್ಗೆ ಚೆನ್ನಾಗಿ ಇಟ್ಕೋಬೇಕಂದ್ರೆ ನಾಲ್ಗೆಯಲ್ಲಿ ದೇವರ ನೈವೇದ್ಯ ಮಾತ್ರ ಬೆಳೆದ್ರು ನಾಲ್ಗೆ ಕೇಳ್ ಕೇಳ್ಕೇಳಿದ್ದೆಲ್ಲ ನಾಲ್ಗೆ ಕೊಡಬಾರ್ದು ನಾಲ್ಗೆ ಹಾಗೆ ನೀವಿರಬಾರ್ದು ನೀವ್ ಹೇಳ್ದಾಗ ನಾಲ್ಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅದು ಎಂಗೇಜಲ್ಲಿ ಮಾಡ್ಬೇಕು ಓಲ್ಡ್ ಏಜ್ ಅಲ್ಲಿ ಮಾಡಕ್ಕಾಗಲ್ಲ ಎಂಗೇಜ್ ಅಲ್ಲಿ ನೀವು ಹೇಳಿ ಹೇಳುತ್ತೆ ಅಂದ್ರೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಸದಾ ದೇವರ ಚಿಂತನೆ ಬರಬೇಕಂದ್ರೆ ನಾಲಿಗೆಗೆ ಯಾವಾಗ್ಲೂ ದೇವರ ನೈವೇದ್ಯವನ್ನ ಹಾಕ್ಬೇಕು ದಾಸರಂತ ನೋಡಿ ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಹರಿ ನಿರ್ಮಾಲ್ಯ ಬ ಧರಿಸುತ್ತ ಕೋವಿದರ ಮನೆಯ ಹೆಗ್ಗದ ಕಾಯುವುದೇ ಫಲವಿದು ಬಾಳು ಬೇಕು ಎಂತ ಅವ್ರ ಸಾಹಿತ್ಯ ನೋಡಿ ಅದಕ್ಕೊಂದು ಲಿಂಕ್ ನೋಡಿ ನಿಮ್ ಬಾಯಲ್ ದೇವರ ನಾಮ ಬರ್ಬೇಕಾದ್ರೆ ಉದರದಲ್ಲಿ ನೈವೇದ್ಯ ಇರಬೇಕು ತಪ್ಪರೆ ಏನ್ ಗೊತ್ತಾ ಎಂಥದ್ದು ಇನ್ಪುಟ್ಟು ಅಂಥದ್ದೇ ಔಟ್ ನೀವು ಒಳಗೆ ಏನ್ ಹಾಕೊಳ್ತೀರಿ ಅದ್ ಹೊರಗ್ ತುಂಬಾ ಲೂಸ್ಟಾಕ್ಸ್ ಮಾತಾಡ್ತಿದ್ರೆ ಏನಂತ ಗೊತ್ತಾ ಅವನಿಗೆ ತಿಂದು ಹೆಚ್ಚಾಗಿದೆ ಅಂತ ತಿಂದು ಹೆಚ್ಚಲ್ಲ ಹೆಚ್ಚಾದದ್ದನ್ನ ತಿಂದಿದ್ದಾನೆ ಅವನಗ ಅಲ್ಲದ್ದನ್ನ ತಿಂದಿದ್ದಾನೆ ಹೊಲ್ಲದ್ದನ್ನ ದೇವರಿಗೆ ಅಲ್ಲದ್ದನ್ನ ತಿಂದಿದ್ದಾನೆ ನೀವು ದೇವರ ನೈವೇದ್ಯ ಹೊಟ್ಟೆ ಒಳಗಿತ್ತು ತಿನ್ನುವಾಗ ಇದು ದೇವರದು ತಿನ್ನುವಾಗ ಕೈಯಲ್ಲಿ ಅನ್ನ ಹಿಡ್ಕೊಂಡು ನೋಡ್ಬೇಕಂತ ಇದು ಯಾರ ಮನೆ ಅನ್ನ ಇದ್ರ ಸಂಪಾದನೆ ಹೇಗೆ ಇದರಲ್ಲಿ ಪ್ರಾಮಾಣಿಕತೆ ಇದೆಯಾ ಇದು ಯಾರದರ ಕಣ್ಣಿನಿಂದ ಬೆಂದ ಅಕ್ಕಿಯ ಅಥವಾ ನಮ್ಮ ಶ್ರಮದಿಂದ ಬೆಂದ ಅಕ್ಕಿಯ ಇದು ಪ್ರಾಮಾಣಿಕತೆ ಅನ್ನದಲ್ಲಿ ಬಹಳ ಮುಖ್ಯ ನಿಮ್ಗೆ ದೇವ್ರ ದಯ ಆಗ್ಬೇಕಾ ಎರಡು ಕೆಲಸ ಮಾಡುದು ಒಂದು ಹಾಳು ಹರಟೆಗೆ ಹೋಗ ಬ್ಯಾಡ ಒಂದು ಹಾಳು ಹರಟೆಗೆ ಹೋಗ ಬ್ಯಾಡ ಎರಡನೇದು ಕಂಡ ಕೂಳುಗಳ ತಿಂದು ಒಡಲು ಹೊರೆಯ ಬ್ಯಾಡ ಭಗವಂತನ ಅನುಗ್ರಹ ಆಗ್ತಾರೆ ಎರಡು ಎರಡೇ ಕಾರ್ಯಕ್ರಮ ಒಂದು ಸ್ಟಾಕ್ಸ್ ಮಾತಾಡಬೇಡಿ ಒಂದು ಸಿಕ್ ಸಿಕ್ಕಿದು ಬಾಯಿಗೆ ಹಾಕಬೇಡಿ ಸುಮ್ಮನೆ ಕೆಲವರು ಏನಂದ್ರೆ ಕಾರ್ಪೊರೇಷನ್ ತಿಂಟೇ ಇದ್ದಾರೆ ಯಾವಾಗ ಹಾಕಿದ್ರು ಕಸ ಹಾಕ್ಸ್ಕೊಳ್ಳೋದು ಬೇಡ ಅಂತ ಏನಿಲ್ಲದೀಗೆಲ್ಲ ಟೈಮ್ ಬರೋದು ಹಿಂದೆಲ್ಲ ಒಂದ್ ಕಾರ್ನಲ್ ತಿಂಪ ಯಾವಾಗ ಬೇಕಾದ್ರೂ ಹಾಕ್ಬೋದಿದ್ವಿ ಬಾಯ ಹಾಗೆ ಯಾವಾಗ ಹಾಕ್ಸ್ಕೋಬಾರು ಇದು ಕೇಳ್ಬೇಕು ಒಂದೆರಡುವರೆ ಒಂದ್ ಅಟ್ಟೆ ನಿಮ್ದು ಆಮೇಲೆ ಇನ್ನೇನಿಲ್ಲ ನಾವೇನ್ ಮಾಡಿದೀವಿ ಬಾಯಿನ ಎರಡಕ್ಕೆ ಮೀಸಲು ಮಾಡ್ಕೊಂಡ್ಬಿಟ್ಟಿದ್ವಿ ಒಂದ್ ತಿನ್ನೋದು ಇನ್ನೊಂದು ಅನ್ನೋದು ತಿನ್ನೋದು ಅನ್ನೋದು ಎರಡಕ್ಕೆ ಮೀಸಲು ಮಾಡ್ಕೊಂಡ್ರೆ ದೇವ್ರ ದಯ ಆಗೋಲ್ಲ ಬಾಯಲ್ಲಿ ಒಳ್ಳೆ ನಾಮ ಬರಬೇಕಂದ್ರೆ ಮೇಲೆ ಕೆಳಗೆ ಎರಡು ತುಂಬಾ ಟೈಟ್ ಇರ್ಬೇಕು ಮೇಲೆ ದೇವರ ನಿರ್ಮಲೆ ಇರ್ಬೇಕು ಒಳಗೆ ದೇವರ ಪ್ರಸಾದ ಇರ್ಬೇಕು ಈ ಶಪಿ ಜಗದ್ಗುರು ಮಧ್ವಾಚಾರ್ಯ ಹೇಳ್ತಾರೆ ಕಣ್ಣೆಲ್ಲಾರು ಎಲ್ಲಾರು ಹೋಗ್ಲಿ ಬಾಯ ಎಲ್ಲಾರು ಹೋಗ್ಲಿ ಕಿವಿ ಎಲ್ಲಾರು ಹೋಗ್ಲಿ ಮನಸ್ಸು ದೇವರ ಪಾದಾರ್ವಿಂದದಲ್ಲಿ ನಿನ್ನ ಸರ್ವತ್ರದಲ್ಲಿ ನೆನೆಯುವವ ಅನ್ಯ ಕರ್ಮವ ಮಾಡಿದರೂ ಸರಿ ಪುಣ್ಯ ಕರ್ಮ ಸಂದೇಹ ಸಂದೇಹಿಲ್ಲ ಅಲ್ವಾ ರಿಮೋಟ್ ನಿಮ್ ಕೈಯಲ್ಲಿದ್ರೆ ಕಾರ್ಯ ಎಲ್ಲಾರು ಹೋಗ್ಲಿ ಹತ್ರ ಕರೆಸಬಹುದು ಯಾವುದು ಮನಸ್ಸು ಅದೇನು ಕಟ್ಟಬೇಕು ಭಗವಂತನ ಪಾದದಲ್ಲಿ ಕಟ್ಟಿ ಅಂದ್ರೆ ದೇವರ ನೆನಪನ್ನ ತಂದು ಕೊಡುವ ಕರ್ಮ ಸಾಧನ ದೇವರನ್ನು ಮರೆಸುವ ಕರ್ಮ ಅದು ಸಾಧನ ಅಲ್ಲ ಏನಾದ್ರೂ ಮಾಡಿ ದೇವರ ನೆನಪು ಬರಬೇಕು ದೇವರ ನೆನಪು ಬರ್ಬೇಕು